Hello friends, welcome back to my channel. ನಾನು ನಾನಿವತ್ತು ಬೇಗ ಒಂದು ಡಿಶ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕ್ವಿಕ್ಕಾಗಿ ಒಂದು ಚಿಕನ್ ರೆಸಿಪಿ ಮಾಡೋಣ ಅಂತ. ಸೊ ಇದು ನನ್ನ own recipe. So chicken dry ಮಾಡ್ತಾಯಿದ್ದೀನಿ ಇವತ್ತು ನಾನು. ಅಂದರೆ Chicken Fry ಅಂತಲೂ ಹೇಳ್ಬೋದು ನೀವು. ಸೊ ಇದನ್ನು ನಾನು ಅವನಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಆಗುತ್ತೆ ಅಷ್ಟೇ, ಕಾರಣ ಬೇರೆ ಏನೂ ಇಲ್ಲ. ಇದೇ ಮಸಾಲ ಹಾಕಿ ನೀವು ಇದನ್ನು ತವಾದಲ್ಲೂ ಮಾಡಬಹುದು. ಸೊ ಇದಕ್ಕೆ ನಾವು ತುಂಬ ಒಂದೊಂದು ಗಂಟೆ ಅವರು ರೆಸ್ಟಿಂಗ್ ಇಡಬೇಕು, ಮ್ಯಾರಿನೇಟ್ ಮಾಡಿ ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಇಮಿಡಿಯೇಟ್ ನೀವು ಅದನ್ನು ಮಸಾಲ ಹಾಕ್ಕೋಬೋದು. ಆಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ನೀವು ಇದನ್ನ ಫ್ರೈ ಮಾಡೋಕ್ಕೆ ಶುರು ಮಾಡ್ಬೋದು. ಓಕೆನಾ? So let's get started. ನಾನಿಲ್ಲಿ ಒಂದು ಕೆ ಜಿಯಷ್ಟು ಕೋಳಿ ತೊಗೊಂಡಿದ್ದೀನಿ. ಇದು ಇಡೀ ಕೋಳಿ, ಇದು ಅಂದರೆ ಲೈವ್ ಕೋಳಿನ ಕಟ್ ಮಾಡಿ ಹಾಕ್ಸ್ಕೊತೀವಲ್ಲ ಅದು. ರೆಡಿ ಚಿಕನ್ ಅಲ್ಲ. ರೆಡಿ ಚಿಕನ್ ಆದರೆ ನಿಮಗೆ ಲಿವರ್ ಅದು ಇದು ಎಲ್ಲ ಏನೂ ಸಿಗಲ್ಲ. ಹಾಗಾಗಿ ನಾನು ರೆಡಿ ಚಿಕನ್ ಯಾವಾಗಲೂ ಪ್ರಿಫರ್ ಮಾಡಲ್ಲ. ಹಾಗೆ ಸ್ಕಿನ್ ಔಟ್ ನನಗಿಷ್ಟ ಆಗಲ್ಲ, ನಮ್ಮಲ್ಲಿ ಯಾರಿಗೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ಕಿನ್ ಔಟ್ ಕೂಡ ಇಲ್ಲ. ಸೊ ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಫಸ್ಟು. ಆಮೇಲೆ ಉಪ್ಪು ನೋಡ್ಕೊಂಡು ನೀವು ಹಾಕ್ಕೊಳ್ಬೋದು. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಲೆಮನ್ ಸ್ಕ್ವೀಸ್ ಮಾಡ್ಕೊಳ್ತೀನಿ. ಒಂದು ಫುಲ್ ಲೆಮನ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಾನು ಯಾವಾಗಲೂ ಮಾಡ್ತೀನ? ಡೆಫಿನೆಟ್ಲಿ ನೋ, ಯಾವಾಗಲೂ ಮಾಡಲ್ಲ, ಅಪರೂಪಕ್ಕೆ ಯಾವಾಗಲೂ ಆದರೂ ಇದನ್ನು ಮಾಡುವಂಥದ್ದು. ನೀವು ಕೂಡ ಮಾಡಿ ನೋಡಿ. ಕ್ವಿಕ್ಕಾಗಿ ಚಿಕನಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರಬೇಕು. ಅದೇ ಸಾರು, ಅದೇ ಫ್ರೈ, ಅದೇ ಸುಕ್ಕ ತಿಂದು ಬೇಜಾರಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಥರದ್ದು ಯಾವುದಾದ್ರು ಒಂದು ಡಿಶ್ನ ಟ್ರೈ ಮಾಡಿ ನೋಡಿ ವೀಕ್ಷಕರೇ. ಸೊ ಈಗ ಒಂದು ಲೆಮನ್ ಫುಲ್ ಹಾಕ್ಕೊಂಡಿದ್ದೀನಿ ನಾನು. ಓಕೆ, ಈಗ ಲೆಮನ್ ಒಂದು ಫುಲ್ ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಒಂದು ಟೇಬಲ್ ಸ್ಪೂನ್ಗಿಂತ ಜಾಸ್ತಿ ಏನು ಬೇಕಾಗಲ್ಲ, ಯಾಕಂದರೆ ಇದು ಫ್ರೈ ಆಗಿರೋದ್ರಿಂದ. ಪೆಪ್ಪರ್ ಹಾಕ್ಕೊಳ್ಳಿ. ಇದು ಮೇಯ್ನ್ ಪೆಪ್ಪರಲ್ಲೇ ಇರುವಂಥ ಸ್ಮೆಲ್ಲೆಲ್ಲ ಅರೋಮ ತೊಗೊಂಡೆ ಇದು ಚೆನ್ನಾಗಾಗೋದು. ಸೊ ಹಾಗಾಗಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮನೆಯಲ್ಲೇ ಮಾಡಿರೋದು ನಾವು, ಅದಕ್ಕೆ ಇಷ್ಟು ತರಿತರಿಯಾಗಿದೆ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲ, ಇದು ಸ್ಟಾರ್ ಆಫ್ the dish, ಯಾಕಂದರೆ ಗರಂ ಮಸಾಲದಿಂದನೇ ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಾಗೋದು. ಸೊ ಹಾಗಾಗಿ ನೀವು ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ, ನೀವು ಎಷ್ಟು ರುಚಿ ಎಕ್ಸ್ಪೆಕ್ಟ್ ಮಾಡ್ತೀರೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಡಾರ್ಕ್ ಸೋಯಾ ಸಾಸ್ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ಸೋಯಾ ಸಾಸ್ ಇಲ್ಲ ಅಂದರೆ ನೀವು ಒಂದು ಸ್ವಲ್ಪ ಹುಳಿ ನೀರನ್ನು ಹಾಕ್ಕೊಳ್ಬೋದು.
ಸೊ ಇದು ಕಂಪ್ಲೀಟ್ಲಿ ಆಪ್ಷನಲ್ ಕೂಡ, ಯಾಕಂದರೆ ನಾನು ಲೆಮನ್ ಹಾಕ್ಕೊಂಡಿರೋದ್ರಿಂದ ಇದು ಜಾಸ್ತಿ ಬೇಕಾಗಲ್ಲ. ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ವಿನೆಗರ್, ಪ್ಲೇನ್ ವಿನೆಗರ್, ಇದೆಲ್ಲನೂ ಹುಳಿ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲಿ ಒನ್ ಟೇಬಲ್ ಸ್ಪೂನ್ ಇದೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಇದು. ಸೊ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೋತೀನಿ. ನೆಕ್ಸ್ಟ್ ನಾನು ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಚಾಟ್ ಮಸಾಲ ಸಿಗುತ್ತಲ್ವ, ಚಾಟ್ ಮಸಾಲ ಹಾಕೋದ್ರಿಂದ ಕೂಡ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ನಿಮ್ಗೆ ಯಾವುದಾದ್ರೂ ರಸಮ್ ಇತ್ತು, ಇಲ್ಲ ದಾಲ್ ಇತ್ತು, ಇಲ್ಲ ನಾವು ಬಾಯ್ಲ್ಡ್ ರೈಸ್ ಗಂಜಿ ಮಾಡ್ತೀವಿ ಅದಿತ್ತು, ಈ ಥರ ಏನಾದರೂ ಇದ್ದರೆ, ಡ್ರೈ ಐಟಮ್ ಏನಾದರೂ ಬೇಕು ಚಿಕನಲ್ಲಿ ಸೈಡ್ಸ್ ಅಂದಾಗ ಇದನ್ನು ಇಮಿಡಿಯೇಟಾಗಿ ಮಾಡ್ಕೋಬೋದು. ನೋಡಿ, ಇದು ಒಂದು ಐದು ಹತ್ತು ನಿಮಿಷ ಮ್ಯಾರಿನೇಟ್ ಆಗಲಿ. ಈಗ ಐದರಿಂದ ಹತ್ತೇ ನಿಮಿಷ ಕ್ವಿಕ್ ಮ್ಯಾರಿನೇಷನ್. ನೆಕ್ಸ್ಟ್ ಇಂಗ್ರೀಡಿಯೆಂಟ್, ಇದೀಗ ಒಂದು ಫೈವ್ ಮಿನಿಟ್ಸ್ ಆಗಿದೆ, ನೋಡ್ಬೋದು ನೀವು. ಇದಕ್ಕೆ ನಾನು ಕಸೂರಿ ಮೆಥಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ತೊಗೊಂಡು ಕ್ರಷ್ ಮಾಡ್ಕೊಳ್ಳಿ, ಹೀಗೆ ಕ್ರಷ್ ಮಾಡಿಕೊಂಡು ಹಾಕ್ಕೊಂಬಿಡಿ ಈ ರೀತಿ. ನೋಡಿ, ಕ್ರಷ್ ಮಾಡಿ ಕಸೂರಿ ಮೆಥಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆರಿಗ್ಯಾನೋ, ಇದು ಆರಿಗ್ಯಾನೋ ನೋಡ್ಬೋದು ನೀವು. ಸೊ ಇದರಲ್ಲಿ ನೋಡಿ, ಇದನ್ನು ಕೂಡ ಇಷ್ಟು ತೊಗೊಂಡು ಒಂದು ಟೇಬಲ್ ಸ್ಪೂನಷ್ಟು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಮಿಕ್ಸ್ಡ್ ಹರ್ಬ್, ಇದು ಮಿಕ್ಸ್ಡ್ ಹರ್ಬು ನಿಮಗೆ ಕಿಯಾ ಅವ್ರದ್ದು ಇಟಾಲಿಯನ್ ಸೀಸ್ನಿಂಗ್ ಸಿಗುತ್ತೆ. ಇದು ಮಿಕ್ಸ್ಡ್ ಹರ್ಬ್ ನೋಡ್ಬೋದು ನೀವು. ಸೊ ಇದನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಡಿಮೆ ನೀವು ಮಾಡ್ಕೊಳ್ಬೋದು. ಸೊ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದು ಜಸ್ಟ್ ಫ್ಲೇವರಿಂಗ್ ಅಷ್ಟೆ. ಇದಕ್ಕೆ ನಾನು ಎಗ್ ವೈಟ್ ಮಾತ್ರ ಹಾಕ್ಕೊಳ್ತೀನಿ, ಎಲ್ಲೋ ಹಾಕಲ್ಲ. ನೋಡಿ, ಈ ರೀತಿ ವೈಟನ್ನು ಡಿವೈಡ್ ಮಾಡ್ಕೊಳ್ಳಿ. ಇದನ್ನ ಆಮೇಲೆ ಆಮ್ಲೆಟ್ ಮಾಡ್ಕೊಂಡು ತಿನ್ಬೋದು. ನೋಡಿ, ಇದು ಕಾರ್ನ್ಫ್ಲೋರು ಸ್ವಲ್ಪ ಬೈಂಡಿಂಗಿಗೆ ಅಷ್ಟೇ. ಸೊ ಯಾಕಂದರೆ ಬೇರೆ ಏನು ಮಸಾಲ ಆ್ಯಡ್ ಮಾಡ್ತಾ ಇಲ್ವಲ್ಲ ಅದಕ್ಕೆ. ಸೊ ಹಾಗಾಗಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು ಬೈಂಡಿಂಗ್ಗೆ. ಸೊ ಇದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಅದಕ್ಕೆ ಹೇಳಿದ್ದು ನಾನು ಇದಕ್ಕೆ ಜಾಸ್ತಿ ಮ್ಯಾರಿನೇಷನ್ ಅಗತ್ಯ ಇಲ್ಲ ಅಂತ. ಯಾಕಂದರೆ ಜಾಸ್ತಿ ಮ್ಯಾರಿನೇಷನ್ ಮಾಡೋದಾದರೆ ನಾವು ಏನು ಮಾಡಬೇಕು, ತುಂಬ ಮಸಾಲೆಗಳನ್ನ ಕಬಾಬ್ ಥರ ಮಾಡ್ಕೋಬೇಕು. ಸೊ ಹಾಗಲ್ಲ, ಯಾವ ರೀತಿ ನಾವು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನಲ್ಲೇ ಒಳ್ಳೆ ಒಳ್ಳೆ ಐಟಮ್ನ ಮಾಡ್ಕೊಳ್ಬೋದು ಅಂಥೇಳಿ. ನೋಡಿ, ಇದೀಗ ಒಂದು ಐದು ನಿಮಿಷ ಬಿಡ್ತೀನಿ. ಆವಾಗ ಒಂದು ಫೈವ್ ಮಿನಿಟ್ಸ್ ನಾನು ಬಿಟ್ಟಿದ್ದೆ, ಈಗ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನಂತರ ಫ್ರೈ ಮಾಡೋಕ್ಕಿಡೋಣ. ಫ್ರೈ ಆಗ್ತಾ ಇದೆ, ನೋಡ್ಬೋದು ನೀವು. ನಾನು ಇಟ್ಟಿದ್ದೀನಿ ಅವನಲ್ಲಿ ಇಟ್ಟಿರೋವಂಥದ್ದು. ಈಗ ಜಸ್ಟ್ ಇಟ್ಟಿರೋದಷ್ಟೇ. ನೋಡಿ, ಇಲ್ಲಿ ರೆಡಿ ಆಗ್ತಾ ಇದೆ ಚಿಕನ್. ಇದಾಗಲಿ ನಿಮಗೆಲ್ಲರಿಗೂ ತೋರಿಸೋದಕ್ಕೆ ನಾನು ಆಯಿಲ್ ಫ್ರೈ ಕೂಡ ಮಾಡ್ತೀನಿ. ನೋಡಿ, ಇಲ್ಲಿ ಆಯಿಲ್ ಕಾಯಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಏನು ನೀವಿಲ್ಲ ಅಂತಂದರೆ ತವಾನಲ್ಲಿಟ್ಟು ಕೂಡ ಫ್ರೈ ಮಾಡ್ಕೋಬೋದು. ಸೊ ನಾನು ಮೂರು ಮೂರು ಥರ ಮಾಡೋಕ್ಕೋಗಲ್ಲ. ಸೊ ನೀವು ಈ ರೀತಿ ತವಾನಲ್ಲೂ ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು. ಸೊ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಅವನಲ್ಲಿ ಹಾಕ್ತಾ ಇರೋದು ವಿತೌಟ್ ಆಯಿಲ್, ಯಾವುದೇ ರೀತಿ ಆಯಿಲ್ ಹಾಕ್ತಾ ಇಲ್ಲ ನಾನು ಅದಕ್ಕೆ, ಯಾಕಂದರೆ ಚಿಕನಲ್ಲಿ ಆಯಿಲ್ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದು ಫುಲ್ ಡೀಪ್ ಫ್ರೈ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಎಣ್ಣೆ ಕಾದಿದೆ ಅನಿಸುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಕ್ಕೆ ಹಾಕೋತೀನಿ. ನೋಡಿ, ಈ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಡೀಪ್ ಫ್ರೈ ಇಷ್ಟ ಇಲ್ಲ ಅಂತ ಹೇಳಿದ್ರೆ ತವಾ ಫ್ರೈ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ನಾನು ಮಾಡ್ತಿರೋ ಥರ ಅವನಲ್ಲಿ ಕೂಡ ಮಾಡ್ಬೋದು. ಸೊ ಇದು ನಿಮ್ಗೆ ತೋರ್ಸಕ್ಕಂತ ಹೇಳಿ ನಾನು ಡೀಪ್ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಆಲ್ಸೋ ಮನೇಲೆಲ್ಲರೂ ಡೀಪ್ ಫ್ರೈ ಕೂಡ ಮಾಡು ಅಂತ ಹೇಳಿದ್ರು, ಹಾಗಾಗಿ ಹಾಕಿದ ತಕ್ಷಣ ಕಲ್ಸಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಬೇಯಲಿ, ಅದಾದ ನಂತರ ನಾವು ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ಕೋಟ್ ಆಗಿದೆ. ಹಾಗೆ ಫಸ್ಟಿಗೆ ನಾವು ತಿರ್ಗ್ಸೋಕೆ ಶುರು ಮಾಡಿದ್ರೆ ಮಸಾಲೆ ಎಲ್ಲ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಮಸಾಲೆ ಎಲ್ಲ ಇದರಲ್ಲೇ ಇದೆ. ತುಂಬ ಲೈಟಾಗಿರುತ್ತೆ, ಬಟ್ ಡೀಪ್ ಫ್ರೈ ಮಾಡೋದ್ರಿಂದ ಲೈಟ್ ಫುಡ್ ಅಂತ ಹೇಳಲ್ಲ ನಾನು. ಬಟ್ ಏನಂತ ಹೇಳಿದ್ರೆ, ನಾನು ಅವನಲ್ಲಿ ಮಾಡಿರೋ ತುಂಬ ಲೈಟಾಗಿರುತ್ತೆ. ಡಯಟ್ ಅವರು ಕೂಡ ತಿನ್ಬೋದು ಅದನ್ನ, ಡಯಟ್ ಮಾಡ್ತಿರೋರು ಕೂಡ ತಿನ್ಬೋದು. ಸೊ ಇಲ್ಲ ಬೇಡ ನಮಗೆ ಡೀಪ್ ಫ್ರೈ ಅನ್ನೋ ತವಾದಲ್ಲಿ ಕೂಡ ಮಾಡ್ಕೋಬೋದು. ಸೊ ಇದು ಕೂಡ ಒಂದು ಫೈವ್ ಮಿನಿಟ್ಸ್ ಹೀಗೆ ಫ್ರೈ ಆಗಲಿ. ಅವನಲ್ಲಿ ಆಗ್ತಾ ಇರೋದನ್ನು ನೋಡಿ ನೀವು, ಇದು ಅವನಲ್ಲಿ ಫ್ರೈ ಆಗ್ತಾ ಇರೋದು. ನಾನು ಫುಲ್ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಾಂದರೆ ಕಾಣಲ್ಲ ಅದು. ನೋಡಿ, ಫ್ರೈ ಆಗ್ತಾ ಇದೆ. ನೋಡಿ, ನಾನು ಇದಕ್ಕೆ ಯಾವುದೇ ಆಯಿಲ್ ಅಪ್ಲೈ ಮಾಡಿರಲಿಲ್ಲ, ಚಿಕನ್ನಲ್ಲೇ ಇರೋಂಥ ಆಯಿಲ್ ಬಿಟ್ಕೊಂಡಿದೆ ಇದು ಅವನಲ್ಲಿರೋದು.
ನೋಡಿ ವೀಕ್ಷಕರೇ, ಇದಾಗಿದೆ ಈಗ. ಅದು ನನ್ನ ಮಗಳು ನೋಡಿ, ಫ್ರೈ ಆಗಿದೆ. ನನಗೆ ಆ್ಯಕ್ಚುಲಿ ಡೀಪ್ ಫ್ರೈಗಿಂತ ಅವನ್ ಫ್ರೈ ಇಷ್ಟ. ಸೊ ಇದನ್ನ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅವನಲ್ಲಿ ಮಾಡಿರುವಂಥದ್ದು ಕೂಡ ರೆಡಿ ಇದೆ, ನೋಡ್ಬೋದು ನೀವು ವೀಕ್ಷಕರೇ. ನೋಡಿ, ತುಂಬಾ ಟೇಸ್ಟಿಯಾದಂತಹ Chicken Fry ರೆಡಿ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇದು ನಾನು ಅವನಲ್ಲಿ ಮಾಡಿರುವಂಥದ್ದು. ನೋಡಿ ವೀಕ್ಷಕರೇ, ತುಂಬಾ ಟೇಸ್ಟಿಯಾದಂತಹ chicken fry ready to serve. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ತುಂಬ ಸತಿ ಮಾಡಿದ್ದೀನಿ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಗ್ಯಾರಂಟಿ ನಿಮಗೆ ಕಬಾಬ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೀತಿ ಚಿಕನ್ ಫ್ರೈನ ಮಾಡಿ ತಿಂದು ನೋಡಿ. ನೀವು ಅವನಲ್ಲಾದರೂ ಮಾಡ್ಕೊಳ್ಬೋದು, ಡೀಪ್ ಫ್ರೈ ಕೂಡ ಮಾಡ್ಬೋದು, ಹಾಗೆ ತವಾ ಫ್ರೈ ಕೂಡ ಮಾಡ್ಬೋದು. ಸೊ ಎಷ್ಟು ಈಸಿಯಾಗಿದೆ ಅಂತ ನೋಡಿದ್ರಲ್ವಾ. ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕಿದ್ದೀನಿ, ಬಟ್ ಯಾವುದನ್ನು ರುಬ್ಬೋ ಹಾಗಿಲ್ಲ, ಎಲ್ಲ ಮನೆಯಲ್ಲಿರುವಂತಹ ಸಾಮಾನ್ಯ ಆಗಿರುತ್ತೆ. ಸೊ ಹಾಗಾಗಿ ನೀವು ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಹಾಗಾದರೆ ಈ ಡಿಶ್ ಹೇಗೆ ಬಂತು ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಮನೆಯವ್ರಿಗೂ ಕೂಡ ತಿನ್ನಿಸಿ. ಹಾಗೆ ಒಂದು ಕಮೆಂಟಲ್ಲಿ ಹೇಗಿತ್ತು ಅಂತ ಹೇಳೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು.